ಹಲೋ, ಇದು J S Saraswati vlog. ನಿಮಗೆಲ್ಲರಿಗೂ ಸ್ವಾಗತ. ಈ ದಿನ ಒಂದು ಹಬ್ಬದ ಪರ್ವದಿನ ಆಗಿರೋದ್ರಿಂದ ಈ ಥರ ಸಬ್ಬಕ್ಕಿ ಪಾಯಸ ಮತ್ತು ಸಬ್ಬಕ್ಕಿ ಮತ್ತು ಶಾವಿಗೆ ಪಾಯಸ ಮಾಡೋಣ ಅಂತ ನಾನು ನಿರ್ಧರಿಸಿದೆ. ನೋಡಿ, ಸಬ್ಬಕ್ಕಿ ಏನು ಹುರಿಯೋ ಕೆಲಸ ಇಲ್ಲ, ನೆನೆಸೋ ಕೆಲಸ ಇಲ್ಲ. ನೆನೆಸಿದರೆ ನೆನೆಸ್ಕೋಬೋದು, ಬೇಗ ಬೇಯುತ್ತೆ. ಇಲ್ಲಾಂದರೆ ಒಂದು ಸ್ವಲ್ಪ ನಿಧಾನ ಆಗುತ್ತೆ. ಎಲ್ಲ ಟ್ರಾನ್ಸ್ಪೇರೆಂಟ್ ಆಗಬೇಕು, ಆಯಿತಾ? ಇದು ಈ ಗ್ಲಾಸ್ನಲ್ಲಿ ಮುಕ್ಕಾಲು ಗ್ಲಾಸು ಸಬ್ಬಕ್ಕಿ ಹಾಕಿದ್ದೀನಿ. ಎಷ್ಟು ಬೇಕಾದ್ರೂ ನಿಮ್ಮ ಇಷ್ಟ ಇದ್ದಷ್ಟು ಹಾಕ್ಬೋದು, ಒಳ್ಳೆಯ ರುಚಿಯಾಗಿರುತ್ತೆ, ಆಯಿತಾ? ಆಮೇಲೆ ಈ ಗ್ಲಾಸ್ನಲ್ಲಿ ಒಂದು ಗ್ಲಾಸ್ನಷ್ಟು, ಅಂದರೆ ಅದು ಅಷ್ಟೇ ತಲೆ ಹೊಡೆದು ಗ್ಲಾಸ್ನಷ್ಟು ಶಾವಿಗೆ ಹಾಕಿದ್ದೀನಿ. ಅದು ಶಾವಿಗೆ ಕೆಂಪಗೆ ಹುರಿದುಕೊಳ್ಬೇಕು. ಇದು ಹುರಿದೇ ಇರೋ ಶಾವಿಗೆ. ಮತ್ತು ಏಲಕ್ಕಿ ಅದರಲ್ಲಿ ಕುಟ್ಟಿ ಹಾಕಿದ್ದೀನಿ ನೋಡಿ, ಏಲಕ್ಕಿ ಕುಟ್ಟಿ ಹಾಕ್ಬಿಟ್ಟಿದ್ದೀನಿ, 4-5 ಏಲಕ್ಕಿ. ಇದು ದ್ರಾಕ್ಷಿ ಮತ್ತು ಗೋಡಂಬಿ ಎಷ್ಟು ಬೇಕಾದ್ರೂ ನಿಮ್ಮ ಇಷ್ಟ ಬಂದಷ್ಟು ಹಾಕ್ಕೋಬೋದು. ಇವಾಗ ಬೆಲ್ಲದ ಪಾಯಸ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬೆಲ್ಲ ಒಂದು ಸ್ವಲ್ಪ ಇಟ್ಕೊಂಡಿದ್ದೀನಿ, ಅದನ್ನು ಉಪಯೋಗಿಸಿ ನಾನು ಪಾಯಸ ಮಾಡ್ತೀನಿ, ಆಯಿತಾ? ಬೇಗ ಆಗುತ್ತೆ. ಸಬ್ಬಕ್ಕಿ ಆದರೆ ತುಂಬ ಬೇಗ ಆಗುತ್ತೆ, ಇದು ನೆನೆಸಿದ್ರೆ ಬೇಗ ಆಗುತ್ತೆ. ಸಬ್ಬಕ್ಕಿ ಅದು ಸ್ವಲ್ಪ ನೆನೆಸಿರಲಿಲ್ಲ, ಪರವಾಗಿಲ್ಲ. ಅಷ್ಟರಲ್ಲಿ ಒಂದು 10-15 ನಿಮಿಷದಲ್ಲಿ ಬೇಯುತ್ತೆ. ಅದು ಸಣ್ಣ ಉರಿಯಲ್ಲಿ ಇಟ್ಕೋಬೇಕು, ಮಗ್ಚಾಕ್ತಿರ್ಬೇಕು, ಇಲ್ಲ ಅಂದರೆ ಬೇಯ್ತಾ ಬೇಯ್ತಾ ತಳ ಅಂಟುತ್ತೆ, ಆಯಿತಾ? ನಿಮ್ಮ ಜೊತೆ ನಾನು ಮಾತನಾಡಿ ಭಾಳ ದಿನ ಆಯಿತು. ಏಕೆಂದರೆ ನಮ್ಮನೆಯಲ್ಲಿ ಆರೋಗ್ಯದ ಸ್ಥಿತಿ ಕೆಲವರಿಗೆ ಸರಿ ಇರಲಿಲ್ಲ, ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗಿದ್ದರು. ಈ ಥರ ಆಗಿ ನನಗೆ ಮಾಡೋಕ್ಕೆ ಆಗ್ತಾಯಿರಲಿಲ್ಲ, ಅದು ಮೂಡ್ ಹೊಟ್ಟೋಯ್ತು. ಆದರೆ ನಿಮ್ಮನ್ನು ನಾನು ಮಾಡದೇ ಇರೋದು ಒಂದು ಕೊರತೆ ಇದ್ದೇ ಇತ್ತು. ಇದೀಗ ಮತ್ತೆ ಮಾಡುತ್ತಿದ್ದೀನಿ. ಇನ್ನು ಎಷ್ಟೊಂದು ಅಡುಗೆ ಮಾಡಬೇಕು ಅಂತ ಅನ್ಕೋತೀನಿ, ಟೈಮ್ ಸಾಕಾಗಲ್ಲ, ಆಯಿತಾ? ಸಾರಿ ಗೆಳೆಯರೆ. ಇವಾಗ ಪಾಯಸ ಮಾಡೋಣ, ಇನ್ನೊಂದು ಸ್ವಲ್ಪ ಹೊತ್ತು ಇದು ಬೇಯಲಿ. ನೋಡಿ ಗೆಳೆಯರೆ, ಆಲ್ಮೋಸ್ಟ್ ಬೆಂದಿದೆ, ಟ್ರಾನ್ಸ್ಪೇರೆಂಟ್ ಆಗ್ತಿದೆ. ಈಗ ನಾನು ಈ ಸಮಯದಲ್ಲಿ ಶಾವಿಗೆ ಕೂಡ ಬೆರೆಸ್ಬಿಡ್ತೀನಿ, ಆಯಿತಾ? ಶಾವಿಗೆನೂ ಅದ್ರ ಜೊತೆ ಬೇಯಲಿ. ನೋಡಿ ಗೆಳೆಯರೆ, ಆಲ್ಮೋಸ್ಟ್ ಬೆಂದಿದೆ, ಅದು ಶಾವಿಗೆ ಕೂಡ ಬೆಂದಿದೆ. ಇದಕ್ಕೆ ಡ್ರೈ ಫ್ರೂಟ್ಸು ಹಾಕಿದ್ದೀನಿ, ಸೇರಿಸಿದ್ದೀನಿ. ಇವಾಗ ಇದು ಹಾಲು ಪಾಯಸ ಆಗಿರೋದ್ರಿಂದ ಬರೀ ಹಾಲು ಬೆಲ್ಲ ಸೇರಿಸಿದ್ರೆ ಆಯಿತು. ಫಸ್ಟ್ ಹಾಲು ಸೇರಿಸ್ತೀನಿ.
ಫಸ್ಟು ಬೆಲ್ಲ ಸೇರಿಸ್ತೀನಿ, ಲಾಸ್ಟ್ಗೆ ಹಾಲು ಸೇರಿಸ್ಬಿಟ್ಟು ಇಳಿಸ್ಬಿಡ್ತೀನಿ, ಆಯಿತಾ? ನಮ್ಮ ಏಲಕ್ಕಿನೂ ಸೇರಿಸಿದ್ದೀನಿ. 10 ನಿಮಿಷ ನೆನೆಸಿದ್ರೆ ಬೇಗ ಆಗುತ್ತೆ. ಅರ್ಜೆಂಟ್ ಅಂದರೆ ಹಂಗೆ ಹಾಕ್ಕೊಂಡು ಒಲೆ ಮೇಲೆ ನೋಡಿ ಎಲ್ಲ ಟ್ರಾನ್ಸ್ಪರೆಂಟ್ ಆಗ್ತದೆ. ನೆನೀತಾ ನೆನೀತಾ ಅದು ಇನ್ನಷ್ಟು ಎಲ್ಲ ಒಂದೊಂದು ಇರೋದು ಟ್ರಾನ್ಸ್ಪರೆಂಟ್ ನೋಡಿ, ಇಲ್ಲಿ ಒಂದೂ ಇಲ್ಲ ಅಲ್ವೇ? ಚೆನ್ನಾಗಿರುತ್ತೆ, ರುಚಿಯಾಗಿರುತ್ತೆ ಇದು, ಆಯಿತಾ? ಬೆಲ್ಲವನ್ನು ಹಾಕಿ ಈ ಪಾಯಸವನ್ನು ರೆಡಿ ಮಾಡಿ ಲಾಸ್ಟ್ಗೆ ಇಳಿಸೋವಾಗ ಹಾಲು ಹಾಕಿದ್ದೀನಿ, ಎಲ್ಲ ಹಾಕಿದ್ದೀನಿ, ಏಲಕ್ಕಿ ಹಾಕಿದ್ದೀನಿ, ಡ್ರೈ ಫ್ರೂಟ್ಸ್ ಹಾಕಿದ್ದೀನಿ ತುಪ್ಪದಲ್ಲಿ ಹುರಿದು. ನಿಮ್ಗೆ ಇಷ್ಟ ಇರೋಷ್ಟು ಡ್ರೈ ಫ್ರೂಟ್ಸ್ ಹಾಕ್ಕೋಬೋದು, ರುಚಿಯಾಗಿರುತ್ತೆ. ಅರ್ಜೆಂಟಿಗೆ ಯಾರು ಬಂದರೂ ಮಾಡಿಕೊಡ್ಬೋದು. ಬೆಲ್ಲ ಹಾಕಿ ಬೇಯಿಸಿದ್ದು ಆಗಿದೆ. ಈಗ ಏನು ಮಾಡ್ತೀನಿ, ತಳನೂ ಅಂಟಿಲ್ಲ ನೋಡಿ, ಚೆನ್ನಾಗಾಗಿದೆ ನೋಡಿ, ಯಾವ ಥರ ಟ್ರಾನ್ಸ್ಪೆರೆಂಟ್ ಆಗಿದೆ ಅಲ್ವಾ? ಈಗ ನಾವು ಇದಕ್ಕೆ ಹಾಲು ಬೆರೆಸೋಣ. ಇಳಿಸೋ ಟೈಮ್ ಇದೆ, ಎಷ್ಟು ಬೇಕಾದ್ರೆ ನಿಮ್ಮ ಇಷ್ಟ ಇರೋ ಥರ ಬೆರೆಸ್ಕೋಬೋದು ಹಾಲು. ನಾನು ಇನ್ನಷ್ಟು ಗಟ್ಟಿ ಆಗ್ತಾ ಆಗ್ತಾ ಮತ್ತಷ್ಟು ಬೆರೆಸ್ತೀನಿ, ಆಯಿತಾ? ಹಾಲು ಬೆರೆಸ್ಕೋತಾ ಹೋಗ್ಬೇಕು. ಇದಕ್ಕೆ ಗಸಗಸೆ ಒಂಚೂರು ಕುಟ್ಟು ಹಾಕಿದ್ರು ಭಾಳ ಚೆನ್ನಾಗಿರುತ್ತೆ. ಬೇರೆ ಗಸಗಸೆ ತೆಂಗಿನಕಾಯಿ ಪಾಯಸನೂ ಮಾಡ್ಬೋದು. ನೋಡಿ ಎಷ್ಟು ಟ್ರಾನ್ಸ್ಪೆರೆಂಟಾಗಿ ಎಷ್ಟು ಚೆನ್ನಾಗಿದೆ ಅಲ್ವಾ? ಸುಲಭ, easy to prepare. Okay, thank you for watching my TV. ನೀವು ದಯವಿಟ್ಟು ನನಗೆ ಸಬ್ಸ್ಕ್ರೈಬ್ ಮಾಡಿ. ಇದು J S Saraswati vlog ಅಂತ ಮರ್ತೋಗಿದ್ದೀರಿ, ಯಾಕೆಂದರೆ ನಾನು ಭಾಳ ದಿನ ಮಾಡಲಿಲ್ಲ. ಆಮೇಲೆ ಇದು <clears throat> ಮೊನ್ನೆ ಒಂದು ಶಾರ್ಟ್ ಹಾಕಿದ್ದೀನಿ ಅಷ್ಟೇ. ಇವಾಗ ಒಂದು ಪಾಯಸ ಮಾಡೋಣ ಅನ್ನಿಸ್ತು, ಮಾಡಿದ್ದೀನಿ. ದಯವಿಟ್ಟು ಇದನ್ನು ರಿಕ್ವೆಸ್ಟ್ ಅಂದ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ನೀವು ಪ್ರಿಪೇರ್ ಮಾಡಿ ಇದನ್ನು ರುಚಿ ನೋಡಿ ಹೇಗಿದೆ ಅಂತ ನನಗೆ ತಿಳಿಸಿ. ಏನಾದರೂ ನನ್ನಲ್ಲಿ ನನಗೆ ಒಂದು ತಿದ್ದುಪಡಿ ಅಂತ ಇದ್ದರೆ ಅದನ್ನು ಹೇಳಿ. ಮತ್ತು thank you.